ಮಂಜು ಬೆಳಗಿನ ಹೊತ್ತು ಹಳ್ಳಿಯೆಲ್ಲೆಡೆ ದಟ್ಟವಾದ ಮಂಜು ಕುಳಿತುಕೊಂಡಿದ್ದಂತೆ. ಟೈಲು ಕೂರವಿರುವ ಪುಟ್ಟ ಮನೆಗಳು ಕಣ್ಣಿಗೆ ಹೊಳೆಯುವಂತಿಲ್ಲ. ಮರಗಳು, ಬೇಲಿ ಮತ್ತು ಅಡಿಗೆ ಮಣೆಗಳ ಗೋಡೆಗಳು ಎಲ್ಲವೂ ಮಂಜಿನ ಮೋಡದಲ್ಲಿ ಹೊಳೆಯುತ್ತಿವೆ. ಈ ನಿಶ್ಯಬ್ಧತೆಗೆ ಹೊಸ ಕಂಠವನ್ನೇ ಕೊಡುವಂತಿದ್ದ ಒಂದು ಸ್ಥಳ ಶಾಲೆಯ ಹಳೆಯ ಕಲ್ಲಿನ ಗೋಡೆಯ ದಡದ ಬಳಿ ಕೇಸರಿ ಹೂವಿನ ತೋಟ. ಅಲ್ಲಿ ಹರಡಿರುವ ಕೇಸರಿ ಹೂಗಳು ಬೆಳಗಿನ ಹನಿಮುತ್ತುಗಳನ್ನು ಜೋಡಿಸಿಕೊಂಡು ನಗುತ್ತಿವೆ. ಹೂಗಳ ನಡುವೆ ಮಂಜು ಹರಡಿದಂತೆ ಜೀವನವೂ ಇಲ್ಲಿ ನಿಧಾನವಾಗಿ ಎಚ್ಚೆತ್ತುಕೊಳ್ಳುತ್ತಿದೆ. ಈ ಹೂಗಳ ಮಧ್ಯೆ ಕಲ್ಲಿನ ಬೆಂಚಿನ ಮೇಲೆ ಒಬ್ಬ ಯುವತಿ ಕುಳಿತಿದ್ದಾಳೆ. ಅವಳು ಮಾಧವಿ, ಹಳ್ಳಿಯ ಕನ್ನಡ ಶಿಕ್ಷಕಿ. ಸರಳ ಕಾಟನ್ ಸೀರೆ, ಮೃದುವಾದ ಬಣ್ಣ, ಕೂದಲು ಹಿನ್ನೆಲೆಯಲ್ಲಿ ಸೊಗಸಾಗಿ ಬಿಗಿದ ಬಣ್ಣದ ಗುಚ್ಛ, ಎಡಗೈಯಲ್ಲಿ ಡೈರಿ, ಬಲಗೈಯಲ್ಲಿ ಪೆನ್. ಆಕೆಯ ಮುಖದಲ್ಲಿ ಸುಮ್ಮನಾದ ಮುದ್ದಾದ ನಗು. ತನ್ನ ಭಾವನೆಗಳನ್ನು ಕಾಗದದ ಮೇಲೆ ಹರಿಸುತ್ತಿದ್ದಾಳೆ. ಮಾಂಜುಲೇಪಿತ ವಾತಾವರಣ, ಮೇಲಿಂದ ಹಾರುವ ಹಕ್ಕಿಗಳ ಕಿಲಿಕಿಲಿ ಎಲ್ಲವೂ ಆ ಕ್ಷಣಕ್ಕೆ ಒಂದು ನೆನಪಿನ ಹಿನ್ನೆಲೆ ಎನ್ನಿಸುತ್ತದೆ. ಶಾಲೆಯೊಳಗೆ ಹೊಸ ಚುಟುಕು ಪ್ರಾರಂಭವಾಗುತ್ತಿದೆ. ತರಗತಿಯ ಮುಂದೆಯೇ ಒಬ್ಬ ಯುವ ಗುರುಬಾಲಕ ನಿಂತಿದ್ದಾನೆ, ಆದಿತ್ಯ. ಫಾರ್ಮಲ್ ಶರ್ಟ್, ಪ್ಯಾಂಟ್, ಚರ್ಮದ ಚಪ್ಪಲಿ, ಬಿಚ್ಚಿದ ನಗೆ. ವಿದ್ಯಾರ್ಥಿಗಳ ಕಣ್ಣಲ್ಲಿ ಕುತೂಹಲ. ಬಾಗಿಲು ಬಳಿ ನಿಂತಿದ್ದಾಳೆ ಮಾಧವಿ. ತನ್ನ ಪಠ್ಯದ ನಡುವೆ ಮೊದಲು ಈತನ ಮಾತುಗಳಲ್ಲಿ ತಲ್ಲೀನಳಾಗಿದ್ದಾಳೆ. ಆದಿತ್ಯನ ಪ್ರಭಾವಿ ಮಾತನಾಡುವ ಶೈಲಿ, ಆತುರವಿಲ್ಲದ ಆತ್ಮೀಯತೆ, ಈ ಎಲ್ಲವನ್ನೂ ಅವಳು ಗಮನಿಸುತ್ತಿದ್ದಾಳೆ. ಆ ಕ್ಷಣದಲ್ಲೇ ಒಂದಷ್ಟು ಹೊಸ ತವರಾಗಿ ಮೊಳಕು ಹಾಕಿದೆ. ಮಧ್ಯಾಹ್ನದ ಊಟದ ಸಮಯ. ಶಾಲೆಯ ಹಿನ್ನೆಲೆಯಲ್ಲಿ ಮರಗಳ ನೆರಳಲ್ಲಿ ಮಾಧವಿ ಮತ್ತು ಆದಿತ್ಯ ಒಂದೇ ಪಥದಲ್ಲಿ ನಡೆಯುತ್ತಿದ್ದಾರೆ. ಇಬ್ಬರ ಮಾತುಗಳಲ್ಲಿ ಹಾಸ್ಯ, ನಗೆಯಲ್ಲಿ ನಿಜವಾದ ಸ್ನೇಹ. ಬಾಲಕರು ಹತ್ತಿರದಲ್ಲಿ ಆಟ ಆಡುತ್ತಿದ್ದಾರೆ. ಗಾಳಿಯಲ್ಲಿ ಮರದ ಕೊಂಬೆಗಳು ನಾಚಿಕೊಳ್ಳುತ್ತಿವೆ. ಈ ಎರಡು ಮನಸ್ಸುಗಳು ತಾವು ಅರಿಯದೆ ಹಸಿರಾಗಿ ಬೆಳೆದವು. ಸಂಜೆಯ ಹೊತ್ತು ಶಾಲೆಯ ಆವರಣ ಖಾಲಿ. ಸೂರ್ಯನ ತಂಗಾಳಿಯ ಬೆಳಕು ಮರದ ಬುಡವನ್ನು ಸ್ಪರ್ಶಿಸುತ್ತಿದೆ. ಆ ಮರದ ಕೆಳಗೆ ನಿಂತಿದ್ದಾರೆ ಮಾಧವಿ ಮತ್ತು ಆದಿತ್ಯ. ಮಾಧವಿ ಎದ್ದು ನೋಡಿ ಮಾತನಾಡದೆ ಕಣ್ಣಲ್ಲೆಲ್ಲ ಮಾತುಗಳು ತುಂಬಿಸಿ ನೋಡುತ್ತಿದ್ದಾಳೆ. ಆದಿತ್ಯ ಮೃದು ನಗೆಯೊಂದಿಗೆ ತನ್ನ ಹೃದಯದ ಮೇಲೆ ಕೈಯಿಟ್ಟುಕೊಂಡು ಹೇಳುತ್ತಾನೆ, ಮಾತುಗಳು ಬೇಕಿಲ್ಲ, ಈ ನೋಟವೇ ಸಾಕು. ಆ ಕ್ಷಣ ಅವರ ನಡುವಿನ ಮೌನವೇ ಪ್ರೀತಿಯ ಭಾಷೆ. ಆದಿತ್ಯನ ದಿನಚರಿಯ ಪುಟಗಳ ನಡುವೆ ಮಲಗಿದ್ದಿದ್ದೊಂದು ನವಿಲು ಪಕ್ಕಿ. ಆ ಪಕ್ಕಿಯ ಮೇಲಿಡದಂತೆ ಮೃದುವಾಗಿ ಬರೆಯಲಾಗಿತ್ತು ಮಾಧವಿ. ಪಕ್ಕಿಯ ರೇಖೆಗಳ ನಡುವೆ ಆ ಹೆಸರಿನುಡುಗಳು ತೇಲುತ್ತಿದ್ದವು. ಹಿಂದಿನ ದೃಶ್ಯ ಬ್ಲರ್ ಆಗಿತ್ತು. ಒಂದು ಕನಸು, ಒಂದು ಮೌನ ಪ್ರೇಮ. ಪಟದಲ್ಲಿ ಉಸಿರಾಡುತ್ತಿರುವ ಪ್ರೀತಿ, ಹೇಳದ ಮಾತು, ಮರೆಯದ ನೆನಪು.